ವೀಕ್ಷಕರೇ, ನಾನು Channagouda bilikichadii-kannada YouTube channel. ಇವತ್ತಿನ ಹೊಸ ಮಾಹಿತಿ ಏನಂದರೆ, ಸ್ವಂತ ಮನೆ ಕಟ್ಟಲು ಸರ್ಕಾರದಿಂದ ಆರೂವರೆ ಲಕ್ಷ ರೂಪಾಯಿ ಸಹಾಯಧನ. ಈ ಯೋಜನೆಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಇದಕ್ಕೆ ಯಾರು ಅರ್ಹರು ಮತ್ತು ಬೇಕಾಗುವಂತಹ ದಾಖಲೆಗಳು, ಅರ್ಜಿ ಸಲ್ಲಿಸುವ ವಿಧಾನ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಎರಡು ಸಾವಿರ ಇಪ್ಪತ್ತೆರಡರ ಒಳಗೆ ದೇಶದ ಎಲ್ಲ ಕುಟುಂಬಗಳ ಕೂಡ ಸ್ವಂತ ಸೂರಿನಡೆ ಜೀವಿಸಬೇಕು ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಕನಸು ಕಂಡಿದ್ದರು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮೂಲಕ ಈ ಇಚ್ಛೆ ಸಾಧಿಸಲು ಗುರಿ ಹೊಂದಿದ್ದರು. ಆದರೆ ಕೊರೋನಾ ಮತ್ತು ಇನ್ನಿತರ ಮತ್ತಿತರ ಆರ್ಥಿಕ, ಸಾಮಾಜಿಕ, ರಾಜಕೀಯ ಹೊಡೆತಗಳಿಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಆದರೂ ಕೂಡ ಇದನ್ನು ಸಂಪೂರ್ಣವಾಗಿ ಸಾಧಿಸಲು ಸಾಧ್ಯವಾಗಿಲ್ಲ. ಆದರೂ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮೂಲಕ ಪ್ರತಿ ವರ್ಷವೂ ಬಡ ಕುಟುಂಬಗಳಿಗೆ ಮನೆ ಹಂಚುವ ಹಾಗೂ ಮನೆ ಕಟ್ಟಿಕೊಳ್ಳಲು ಅನುಕೂಲತೆ ಮಾಡಿಕೊಳ್ಳುವ ಕಾರ್ಯ ನಡೆಯುತ್ತಿದೆ. ನಮ್ಮ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಕೂಡ ರಾಜೀವ್ ಗಾಂಧಿ ವಸತಿ ನಿಗಮ ವತಿಯಿಂದ, ಅಂದರೆ R G R H C L, ಮುಖ್ಯಮಂತ್ರಿಗಳು ನಮ್ಮ ಮನೆ ವಸತಿ ಯೋಜನೆ ಮತ್ತು ಬಸವ ವಸತಿ ಯೋಜನೆ ಮುಂತಾದ ವಸತಿ ಯೋಜನೆಗಳು ಜಾರಿಯಲ್ಲಿದ್ದು, ರಾಜ್ಯ ಸರ್ಕಾರವು ಕೂಡ ಈ ರೀತಿ ಸ್ವಂತ ಮನೆ ಆಸೆ ಹೊಂದಿರುವವರ ಕನಸಿಗೆ ಹಣ ಸಹಾಯ ನೀಡುತ್ತದೆ. ಈ ಪ್ರಕಾರ ಈಗ ಒಂದು ಲಕ್ಷ ಪಾವತಿ ಮಾಡುವ ಮೂಲಕ ಸ್ವಂತ ಮನೆ ಕನಸನ್ನು ಫಲಾನುಭವಿಗಳು ನನಸು ಮಾಡಿಕೊಳ್ಳಬಹುದು. ಈ ಬಾರಿ ಅಂದಾಜು ಏಳೂವರೆ ಲಕ್ಷ ಘಟಕ ವೆಚ್ಚದಲ್ಲಿ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮ ವತಿಯಿಂದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಯಡಿ ಐವತ್ತೆರಡು ಸಾವಿರದ ಒಂದುನೂರ ಎಂಬತ್ತೊಂಬತ್ತು ಮನೆಗಳು ನಿರ್ಮಾಣಗೊಳ್ಳುತ್ತಿವೆ. ರಾಜೀವ್ ಗಾಂಧಿ ವಸತಿ ನಿಗಮ ಯೋಜನೆಗೆ ಅರ್ಜಿ ಸಲ್ಲಿಸಿದವರಿಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಒಟ್ಟಾರೆಯಾಗಿ ತಲಾ ಮೂರುವರೆ ಲಕ್ಷ ಕೇಂದ್ರ ಸರ್ಕಾರ ಮತ್ತು ಮೂರು ಲಕ್ಷ ಸಹಾಯಧನ ರಾಜ್ಯ ಸರ್ಕಾರದಿಂದ ನೆರವು ಸಿಗುತ್ತಿದೆ. ಅತಿ ಕಡಿಮೆ ಬೆಲೆಗೆ ಸ್ವಂತ ಮನೆ ಕನಸು ನನಸಾಗಿಸಿಕೊಳ್ಳುವ ಅವಕಾಶ ಸಿಗುತ್ತಿದ್ದು, ಇದಕ್ಕೆ ಯಾರು ಅರ್ಹರು, ಅರ್ಜಿ ಹೇಗೆ ಸಲ್ಲಿಸಬೇಕು, ಬೇಕಾಗುವಂಥ ದಾಖಲೆಗಳನ್ನು ಇದರ ವಿವರವನ್ನು ತಿಳಿಯೋಣ. ಅರ್ಜಿ ಸಲ್ಲಿಸಲು ಯಾರು ಅರ್ಹರು? ಈ ಯೋಜನೆಗೆ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸಬೇಕು. ನಿಮ್ಮ ಕುಟುಂಬದ ಮಹಿಳೆಯರ ಹೆಸರಿನಲ್ಲಿ ಅರ್ಜಿ ಸಲ್ಲಿಸಿ. ಮಾಜಿ ಯೋಧರು, ವಿಶೇಷ ಚೇತನರು ಮತ್ತು ಹಿರಿಯ ನಾಗರಿಕರಾಗಿರುವ ಪುರುಷರು ಕೂಡ ಅರ್ಜಿ ಸಲ್ಲಿಸಬಹುದು. ಆದರೆ ಈ ರೀತಿ ಮೀಸಲಾತಿಯಲ್ಲಿ ಅರ್ಜಿ ಸಲ್ಲಿಸುವವರು ಸಂಬಂಧಪಟ್ಟ ಪೂರಕ ದಾಖಲೆಗಳನ್ನು ಕೂಡ ಅರ್ಜಿ ಸಲ್ಲಿಸುವ ವೇಳೆ ಸಲ್ಲಿಸಬೇಕಾಗುತ್ತದೆ. ಕೇಂದ್ರ ಸರ್ಕಾರದ ಎರಡು ಸಾವಿರ ಹನ್ನೊಂದರ ಸಾಮಾಜಿಕ ಮತ್ತು ಆರ್ಥಿಕ ಜನಗಣತಿ ಪಟ್ಟಿಯಲ್ಲಿ ಹೆಸರು ಇರಬೇಕು. ಅರ್ಜಿ ಸಲ್ಲಿಸುವ ಕುಟುಂಬವು ಇದಕ್ಕೆ ಇದಕ್ಕೂ ಹಿಂದೆ ಯಾವುದೇ ವಸತಿ ನಿಗಮ ಯೋಜನೆಗಳ ಪ್ರಯೋಜನ ಪಡೆದಿರಬಾರದು. ಕುಟುಂಬ ವಾರ್ಷಿಕ ಆದಾಯವು ಮೂರು ಲಕ್ಷದ ಒಳಗಿರಬೇಕು. ಅರ್ಜಿದಾರರ ಹೆಸರಲ್ಲಿ ಸ್ವಂತ ಜಾಗ ಇರಬೇಕು. ಅರ್ಜಿಸಲು ಬೇಕಾಗಿರುವಂಥ ದಾಖಲೆಗಳು: ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಧಾರ್ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆ, ಬ್ಯಾಂಕ್ ಪಾಸ್ಬುಕ್ ವಿವರಗಳು ಇತ್ಯಾದಿ ಪ್ರಮುಖ ದಾಖಲೆಗಳು. ಅರ್ಜಿ ಸಲ್ಲಿಸುವಂತಹ ವಿಧಾನ: ಆಸಕ್ತರು ಆನ್ಲೈನ್ನಲ್ಲಿ ನಾ ಈ ವೆಬ್ಸೈಟ್ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೇನೆ. ಅದರ ಮೂಲಕ ತಾವು ನೋಂದಾಯಿಸಿಕೊಳ್ಳಬಹುದು. ಈ ವೆಬ್ಸೈಟ್ನಲ್ಲಿ ಈ ಯೋಜನೆ ಕುರಿತಾದ ಹೆಚ್ಚಿನ ಮಾಹಿತಿ ಇದೆ, ಓದಿಕೊಂಡು ಮುಂದುವರಿಯಿರಿ. ಅರ್ಜಿ ಫಾರ್ಮ್ ಭರ್ತಿ ಮಾಡಿ ಮುಂಗಡ ಪಾವತಿ ಮೊತ್ತವನ್ನು ಆನ್ಲೈನ್ ಮೂಲಕವೇ ಪಾವತಿ ಮಾಡಬೇಕು. ಅರ್ಜಿ ಸಲ್ಲಿಕೆ ಮತ್ತು ಹಣ ಪಾವತಿ ಮಾಡಿರುವುದಕ್ಕೆ ತಪ್ಪದೇ ಪ್ರಿಂಟ್ ತೆಗೆದುಕೊಳ್ಳಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ, ಕಾವೇರಿ ಭವನ, ಒಂಬತ್ತನೇ ಮಹಡಿ, C and F block, K G road, Bengaluru ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು. ಸಹಾಯವಾಣಿ ಸಂಖ್ಯೆ zero eight zero double two two four seven three one seven. ಈ ಮಾಹಿತಿ ಉಪಯುಕ್ತವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.